ಏನ್ ದಿನ ದಿನ ಬರೀ ಪೂಜಾನ ಮಾಡೋದಾತ್ ನಿಂದ? ಹೊಟ್ಟೆ ಹಸ್ತತಿ, ನಾಷ್ಟಾ ಗಿಷ್ಟ ಮಾಡ್ಬೇಕು ಅನ್ನೋದು ಏನ್ ಗೊತ್ತಿಲ್ಲ?
ಮಾಡಿಟ್ಟಿತ್ತನ, ತಿನ್ನೋದು ಯಾವಾಗ?
ಯಾವ ಮಾಡಿದೀನಿ?
ನಾಗ ಮಾಡಿಟ್ಟೇನ್ರಿ, ತಿನ್ರಿ. ಅದನ್ ಬಿಟ್ಕಾರ ನಾಷ್ಟಾ ಮಾಡುದು ಮಕ್ಕೊಳ್ಳೋದು ಅದನ್ ಬಿಟ್ರಿ ಏನೈತಿ? ಅಲ್ಲ, ದೇವ್ರ ಪೂಜೆ ಮಾಡುವಾಗ ಏನ್ರಿ ನಿಮ್ ಕಿಟ್ಕಿಟಿ?
ಅಲ್ಲ, ಸಂಜೆ ಆದ್ರೂ ದೇವ್ರ, ಮುಂಜಾನೆ ಆದ್ರೂ ದೇವ್ರ, ಮಧ್ಯಾಹ್ನ ಆದ್ರೂ ದೇವ್ರ, ಹಿಂಗಾದ್ರೆ ಹೆಂಗ? ಮುಂದಿನ ಜೀವನ ಹೆಂಗ?
ಮಾತ್ ಮಾತಿಗೂ ಯಾಕ್ ನೀವು ದೇವ್ರ ದೂಷಿಸ್ತೀರಿ? ಈ ಜೀವನನ ದೇವ್ರ ಕೊಟ್ಟಿದ್ದೈತಿ, ಯಾಕ್ ಹಂಗ್ ಮಾತಾಡಕತ್ತೀರಿ ನೀವು? ಈ ಜಗತ್ನ್ಯಾಗನ ದೇವ್ರ ಪರ್ಮಿಷನ್ ಇಲ್ದ ಯಾವ ಹುಲ್ ಕಡ್ಡಿನೂ ಅಳ್ಳಾಡಂಗಿಲ್ರಿ.
ಬರೇ ಮೂರ್ ಹೊತ್ತು ದೇವ್ರ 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 ಅಂತ ಸಾಯ್ತಿ ನೀನು. ಇಲ್ಲಿ ನೋಡಿ, ನಿನ್ ಸಲುವಾಗಿ ಈಗ ಒಂದು ತಿಂಗಳ ಅಡ್ವಾನ್ಸ್ ಆಗಿ ತೊಟ್ಲಾ ಕಟ್ಟೀನಿ, ಗಿಲ್ಗಿಂಚಿ ತೊಗೊಂಬನ್ನಿ. ನನ್ನ ಮಗ ಹುಡ್ತಾನು, ಮಗಳು ಹುಡ್ತಾಳು, ಒಂದು ಮಕ್ಳ ಅಕ್ಕಾವು ಅಂತ ಹೇಳ್ಕ್ಯಾರ. ಏನ್ ಮಾಡಿದ್ರು ಐತಲ್ಲ, ಮಕ್ಳಾಗವಲ್ವ. ಹಿಂಗೆಲ್ಲ ಉದಿನ ಕಡ್ಡಿ ಬೆಳಕೊಂತ ಕುಂತ್ರ ಮಕ್ಕಳಾಗುಲ್ಲ ಯವ್ವ. ಯಾವ್ದ್ರ ದವಾಖಾನಿಗೆ ಹೋಗ್ಯಾರ ತೋರ್ಸ್ಕೊಂಬರುಂ ಬಾ.
ರೀ, ನಾ ಹೇಳೋದ್ ಕೇಳಿಸ್ಕೊರಿ ಮೊದಲ. ನಂಗ ನಾಕ್ ದೋಷ ಐತಿ, ನಿಮ್ಗೂ ಗೊತ್ತೈತಲ್ಲ. 21 ದಿನ ಹೋಗ್ಯಾರ ನಾ ಹುತ್ತಿಗೆ ಹಾಲಿರ್ಬೇಕ. ಅದಾದ್ಮೇಲೆ ಮಕ್ ಆಗೇ ಅಕ್ಕವ. ಯಾಕೆ ಇಷ್ಟ ಅವಸರ ಮಾಡತ್ತೀರಿ ನೀವು? ಸ್ವಲ್ಪ ಸಮಾಧಾನ ಇರ್ಲ.
21 ದಿನ 21 ದಿನ ಅನ್ಕೊಂತ 2 ವರ್ಷ ಕಳೆದೆ. ಇನ್ 2 ವರ್ಷ ಕಳಿ ಹಿಂಗ ಹತ್ತು ಕೆಪಾಸಿಟಿ ಖಾಲಿನ ಆಕತ್ ನೋಡ್ ನಂದ.
ಯಾಕ್ರಿ ಹಿಂಗ್ಯಾಕಂತೀರಿ?
ಮುನ್ಸೂಚನೆ ಹೇಳಾತ ನಿನಗ, ಇದ್ದಿದ್ದ ಹೇಳಾತನ, ಮತ್ತೇನ್ ಇಲ್ಲದ್ ಹೇಳಾತನಿ?
ಅಲ್ರಿ, ನನ್ಗೂ ಆಸೆ ಇರಲ್ಲೇನ? ಆ ದೇವ್ರ ಅದಾನ, ಆ ದೇವ್ರೆಲ್ಲ ನೋಡ್ಕೋತ ನೀವ್ ಯಾಕೆ ಇಷ್ಟ ಅವಸರ ಮಾಡತ್ತೀರಿ?
ಏನ್ ದೇವ್ರ ಅದಾನೋ, ದೇವ್ರ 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 ಅಂತ ಇಷ್ಟೆಲ್ಲ ಮಾಡತ್ತಿದೀಯ. ದೇವ್ರ ಎಲ್ಲಿದಾನ? ಹಂಗತ್ರ ಕೊಡ್ಬೇಕಿತ್ತು. ತೊಟ್ಲ ಅಡ್ವಾನ್ಸ್ ಆಗಿ ಕಟ್ಟೇನೆ. ಎಲ್ಲಿ ಎಲ್ಲಿ ದೇವ್ರ?
ಏನ್ ಅನ್ನತ್ತೀರಿ ನೀವ? ನಂಗ ದೇವ್ರ ಮೇಲೆ ನಂಬಿಕೆ ಐತಿ, ಆ ದೇವ್ರೆಲ್ಲ ಕೊಡ್ತಾನಂತಂದ್ರು ನೀವ್ ಎಷ್ಟ್ ಹಾರಾಡತ್ತೀರಿ ಹಂಗ? ನಿಮ್ಮಂತಕ್ ಏನೋ ಮಿಸ್ಟೇಕ್ ಇರ್ಬೇಕು, ಮುಂಚೆ ಹೋಗಿ ನೀವು ಮೊದ್ಲ್ ದವಾಖಾನೆ ತೋರ್ಸ್ಕೊಂಬರ್ರಿ.
ನನ್ನಂತಕ್ ಮಿಸ್ಟೇಕ್ ಐತಂತಿ ಗೊತ್ತಿಲ್ಲ ನನ್ನ ಪವರ್ ಏನ್ ಅನ್ನೋದು.
ಏ ಶೂರ, ನಿನ್ ಕೆಪಾಸಿಟಿ ಏನ್ ಅನ್ನೋದು ನಂಗೆಲ್ಲ ಚಂದ ಗೊತ್ತೈತಿ. 10:30 ಆಗೋದು ತಡ ಗಡತ್ತ ತಿಂತಿ ಹೋಗ್ ಬಿದ್ದ್ ಬಿಡ್ತೀಯಲ್ಲ. ಏನ್ ಕಿಶಾಗತ್ತ ನಿನ್ ಕೈಯಾಗ?
10:30 ಮಕ್ಕೊಂಡ್ರೆ ಆತ, 4:30 ಹೇಳ್ತಾನಲ್ಲ, ಅದ್ ಗೊತ್ತಿಲ್ಲ.
ಎದ್ಕಾರ ಏನ್ ದಬಾಕ್ತಿ ಅನ್ನೋದು ಗೊತ್ತೈತಿ. ನಿನ್ನಂತಕ್ ಏನೋ ಮಿಸ್ಟೇಕ್ ಐತೆ ಅಂತ ಹೇಳ್ತಾನಲ್ಲ, ಮೊದಲ್ ಹೋಗಾರ ನೀ ದವಾಖಾನೆ ತೋರ್ಸ್ಕೊಂಬ.
ನನ್ ಪವರ್ ಬಗ್ಗೆ ಮಾತಾಡತ್ತೀನಿ ನೀನು. 4 ದೋಷ, ಆ ದೋಷ, ಈ ದೋಷ ಅಂತ ಹೇಳ್ಕಾರ ನಾಗರ ಹವ ಕಟ್ಕೊಂಡಂಗ ಅದ್ ಕೊಳ್ಳಾಗ ನಾನು ಬಾಳೆ. ಹೋಕ್ಯಾರೆಲ್ಲ ದವಾಖಾನೆ ತೋರ್ಸ್ಕೊಂಬರಂ ಬಾ.
ಏ ಊರ್ ಭಾಡ್ಯಾ, ನೆಟ್ಗ ಮಾತಾಡ, ಇಲ್ಲ ಅಂದ್ರ ನೋಡ್ ನೀನ್ ಏನ್ ತಗೊಂಡ್ ಹೊಡಿತೆ ನನಗ ಗೊತ್ತಿಲ್ಲ. ನಾಕ್ ದೋಷ ಐತ್ ನಂದೆಲ್ಲ ಗೊತ್ತಿದ್ದು ಆಗೇ ಇಲ್ಲ, ನಿನ್ ತಪ್ಪೈತಿ ಮೊದಲ. ಶಿವ ನೋಡ್ ಹೆಂಗ್ ಮಾತಾಡಕತ್ತಾನ, ಆ ದೇವ್ರ ತಗೊಂಡ್ ಹೊಡಿತಾನ ತಗೊಂಡ್ ನಿನ್ನ ಹೆಂಗ್ ಮಾತಾಡತಿಲ್ ಗೊತ್ತಾಗಲ್ಲ ನಿಂಗ್ ಅಷ್ಟು?
ಮತ್ ಗಂಡಗ ಅಣ್ಣು ಹಂಗಂದಕಾರ ಮತ್ ಶಿವ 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 ಅಂತಿ. ನಿನಗ ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ ನಿನಗ?
ಏ ನನಗಿಲ್ಲ, ನಿನಗೈತಿಲ್ಲ ಅಷ್ಟೇ ಹೇಳ. ಅಷ್ಟೇ ಹೋಗ್ಕೊಳಕತ್ತಿದ್ದಿ ಹಂಗ? ಮೊದಲ್ ಹೋಗ ದವಾಖಾನೆ ತೋರ್ಸ್ಕೊಂಬ ಅನ್ನಿ. ಸುಮ್ನ ನನ್ ದೇವ್ರ ಮೇಲೆ ನನ್ನ ಬರಕ್ ಹೋಗ್ಬೇಡ, ಹೋಗ್ ನೀ ಮೊದಲ.
ಎಲ್ಲಾ ಬಿಟ್ಟ ನಿಂತಿನ ನೀನು?
ಹಾ, ನಾನ್ ನಿಂತೆ ನೋಡಿ, ನೀನ್ ನಿಂತಿಲ್ಲನ? ನಿನ್ನ ಕಟ್ಕೊಂಡ್ ನನಗ ಸಾಕ್ ಸಾಕೆ ಹೋಗೈತಿ. ಆ ದೇವ್ರ ಪೂಜೆ ಮಾಡಕ್ ಬಿಡಂಗಿಲ್ಲ. ಆಗ ಮಕ್ಳಾಗತ್ತಿಲ್ಲ ಮಕ್ಳಾಗತ್ತಿಲ್ಲ ಹೇಳಿ ನಾ ಏನ್ ಮಾಡ್ಲಿ? ಕೈ ಮುಗ್ದ ಬೇಡ್ಕೋ, ದೇವ್ರ ಎಲ್ಲಾ ವರ ಕೊಡ್ತಾನ. ಅದನ್ ಬಿಟ್ಟ ಮೂರ್ ಹೊತ್ತು ದವಾಖಾನೆ ಹೋಗ್ ಕುಂತ್ರ ನಡಿತೈತನ?
ಮತ್ ಡಾಕ್ಟರ್ ಎದಕ್ಕೆ ಇಟ್ಟಾರ ಜಗತ್ತದಾಗ?
ನಿಮ್ಮಂತವ್ರಿಗೆ ಸಮಸ್ಯೆಗಳು ಇರ್ತಾವಲ್ಲ, ಸಮಸ್ಯೆಗಳು ಸರ್ಮಾಲೇನೆ ಇರ್ತಾವ. ನಿಮ್ಮಂತಾರ ತೋರ್ಸಾಕಂತ ಡಾಕ್ಟರ್ ಇಟ್ಟಾರ, ಹೋಗ್ ಮೊದಲ್ ತೋರ್ಸ್ಕೊಂಬರೋ. ನನ್ ದೇವ್ರಿಗೆ ನಂಗೆ ಏನ್ ಅನ್ನಕ್ ಹೋಗ್ಬೇಡಪ್ಪ ನೀನು.
ಅಲ್ಲ, ಹಂಗೆಲ್ಲ ಸಿಟ್ಟು ಮಾಡಕ್ ಹೋಗ್ಬೇಡ.
ಅಲ್ಲೇ ಡಾಕ್ಟರ್ ಒಬ್ರು ಚಲೋ ಅದಾರು.
ನಾ ಅವ್ರ ಡಾಕ್ಟರ್ ಚಲೋ ಇರ್ಲಿ ಬಿಡ್ಲಿ, ನಾ ಬರಂಗಿಲ್ಲ. ನಂಗ್ ದೇವ್ರ ಮೇಲೆ ನಂಬಿಕೆ ಐತಿ, ದೇವ್ರ ಮಕ್ಳ ಕೊಡ್ತಾನ. ನಾ ಹೇಳಕತ್ತೀನಿ, ದವಾಖಾನಿಗೆ ಬರಂಗಿಲ್ರಿ ನಾನ್.
ಅಲ್ಲ, ಒಂದ್ ಸ್ವಲ್ಪ ಕೇಳಿಲ್ಲ, ಅಲ್ಲೇ ಡಾಕ್ಟರ್ ಐತಲ್ಲ, 10 ವರ್ಷ ಮಕ್ಳ ಮಕ್ಳು ಮಾಡ್ಯಾನ ಅಂತ ಡಾಕ್ಟರ್ ಅದಾನವ, ಬಲಗೈ ಡಾಕ್ಟರ್ ಅವ, ಅವನ ಹೆಸರು ಬಲಗೈ ಡಾಕ್ಟರ.
ಬಲಗೈ ಡಾಕ್ಟ್ರ? ಬಲಗೈ ಡಾಕ್ಟ್ರ ಅಂದ್ರ ಅವಂಗ ಬ್ಯಾರೆ ಎಡಗೈ ಐತಿ ಇಲ್ಲನ?
ಹಾ.
ಮತ್ ತಿನ್ನೋದು ತೊಳ್ಕೊಳ್ಳೋದಿಲ್ಲ ಹೆಂಗ್ ಮಾಡ್ತಾನ?
ಏ ನಿನ್ನ ಮಂಗ್ಯ, ಹಂಗ ಹೇಳತ್ತಲ್ಲ. ಡಾಕ್ಟರ್ ಅಂತಂದ್ರ ಒಬ್ಬ ಡಾಕ್ಟರ್ ಕೈಯಾಗಿದ್ದಿದ್ದ ಬಲಗೈ ಡಾಕ್ಟರ್ ಅವ, ಅವ್ನ ಕೈಯಾಗಿದ್ದ ಡಾಕ್ಟರ್ ಆಗ್ಯಾನವ, ಅದಕ್ಕಾಗಿ ಬಲಗೈ ಡಾಕ್ಟರ್. ಏನೇ ಅವ್ನ ಕೈಯಲ್ಲ ಅಂತ ತಿಳ್ಕೊಂಡ್ಬಿಟ್ಟಿನ.
ಹಂಗ ಮತ್ ಬಲಗೈ ಡಾಕ್ಟರ್ ಅಂದ್ರ ಅವಂಗ ಎಡಗೈನೇ ಇಲ್ಲ ಅನ್ಕೊಂಡ್ಬಿಟ್ಟೆ ನಾನು.
ನೋಡಂತ ಬಾನಿ ಡಾಕ್ಟರ್ ಹೆಂಗಿರ್ತಾನೋ. ಅಲ್ಲಿ ಹೋಗಿ ಬಂದಿವಂದ್ರ ಒಂದ ತಿಂಗಳದಾಗ ರೆಡಿ.
ಹಂಗಂತೀರಿ? ಹೋಗೋಣ ಹಂಗ ದವಾಖಾನಿಗೆ. ಒಂದೇ ನಿಮಿಷ ತಡೀರಿ, ನಾನ್ ದೇವ್ರಿಗೆ ಕೈ ಮುಗ್ದು ಬಿಡ್ತೀನಿ. ದೇವ್ರ ಚಲೋ ತುಂಬ ನೋಡ್ಕೋಪ, ನಾ ದವಾಖಾನಿಗೆ ಹೊಂಟೀನಿ, ನೀನೇ ಎಲ್ಲಾ ನೋಡ್ಕೋ, ಎಲ್ಲಾ ಕಡೆ ನೀನೇ ಇರ್ಬೇಕಾ. ನೀ ಚಲೋ ಹೇಳಿ ಮತ್ ನೀ ಅಸ್ತು ಅಂದ್ರ ನಂಗ್ ಮಕ್ಳಾಕವತ್ತ. ಹಾ ಬರ್ರಿ, ದೇವ್ರಿಗೆಲ್ಲ ಬೇಡ್ಕೊಂಡನ, ಪಟ್ ಪಟ್ ಬರ್ರಿ ಹೋಗೋಣ.
ಇವತ್ತರ ನಾನು ಹೆಂಡತಿ ಬುದ್ಧಿ ಬಂತ ನಡಿಪ್ಪ. ಇಷ್ಟು ದಿನ ಯಾವಾಗ ಕೇಳಿದ್ರೆ ನನ್ನ ಮಾತ.
ನಮಸ್ಕಾರ ಸರ್.
ಏ ಬರ್ರಿ ಸರ್, ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ, ಕುಂಡ್ರಿ ಬರ್ರಿ ಕಾಕಾರ.
ಏ ಆಚೆ ಕಡೆ ಕುಂಟ್ರಿ.
ಹೇಳ್ರಿ, ಏನ್ ಸಮಸ್ಯೆ ರೀ?
ಹಾಂ ಸರ, ಇವರು ನಮ್ಮ ಮಗ ಆಗ್ಬೇಕ್ರಿ.
ಹಾ ರೀ.
ಇನ್ನ ಮದುವೆ ಇಲ್ಲ, ಮುಂಜಲ್ರಿ ಒಂದು ಕುಡಿದು ಅನ್ನೋದು ಮಿಕ್ಕಿ ಮರಿ ಕುಡಿಯಾಕ್ತಾನ್ರಿ.
ಹಾ ರೀ. ಸರಿ ಕುಡಿಯತನ್ರಿ.
ಕುಡಿಯಾತಾನ್ರಿ. ಹೊಳ್ಳಿ ಯಾರ ನಿಮ್ಮ ಹುಡುಗ ಅಲ್ಲಿ ಅದಾನ ಬಾರ ಅಂಗಡಿಯಾಗನ ಅಂತಲೇ ಅಂದ್ರಿ, ನಾವು ಹೋಗಿ ಯಾರ ಫೋನ್ ಮಾಡೋದು ಅಂದ್ರೆ ನಾವು ಹೋಗಿ ಕರ್ಕೊಂಡ್ ಬರೋದ್ರಿ. ಅದಕ್ಕಾಗಿ ಎಲ್ಲ ಕಡೆ ತೋರ್ಸೋ ಅನ್ನೋ ನಮ್ಗೆ ಮುಗಿದು ಹೋಗೈತ್ರಿ. ಅಕಸ್ಮಾತ್ ಇಲ್ಲಿ ಚಲೋ ಡಾಕ್ಟರ್ ಅದಾರ ಅಂತ ನಾವು ಸುದ್ದಿ ಕೇಳಿದೇವ್ರಿ, ಬಂದವ್ರಿ. ಅಟ್ ಹೆಂಗಾರ ಮಾಡಿ ಅವ್ನು ಕುಡಿದ ಒಂದಿಟ ದಯಮಾಡಿ ಅದು ಎಷ್ಟು ಬಿಲ್ ಹೋಗೋದು ನಾವು ಕೊಡಕ್ಕೆ ರೆಡಿ ರೀ.
ಏ ವಯಸ್ಸು ನಿಂಗ?
20 ರೀ.
20 ವಯಸ್ಸಾ? ಕಾಕಾರ ಅವ್ನ ಇಟ ಹೊರಗಿರ್ರಿ, ಅವ್ನ್ ಬರಬ್ಬರ್ ಬುದ್ಧಿ ಹೇಳ್ದನ್ ತೋರ್ನ.
ಅದ ಸರಿಯಾಗಿನೇ ಹೇಳ್ಬೇಡ ಸರ. ಹಾಂ.
ಏ ಬರಬ್ಬರ್ ಮಾಡ್ದನ್ ತೋರ್ನ, ಹೊರಗ್ ನಿಂದ್ರಿ 2 ನಿಮಿಷ.
ಹ್ಞೂ ಸರ್, ಆಯ್ತು ಆಯ್ತು.
ಸರಿ ಎಲ್ಲ ಚಾ ಕುಡಿಯಾಕು ಅಂಜಿರ್ಬೇಕು, ಹಂಗ ಮಾಡ್ತಾನೆ ಈ ಸಲ ಅವ್ನು. ಬಗ್ಗ ಕಪ ಬಾಳ ಆಗೈತಲ್ಲ ನಿನಗ?
ಹ್ಞೂ ರೀ, ಭಾಳ ಆಗೈತ್ರಿ ನನಗ್ರಿ.
ಏ ಹಗರ ಇಲ್ಲೇ ಕಕ್ಕೊಂಡಿ. ಎಷ್ಟ್ ಕುಡಿತಿ ದಿನ?
ಬೆಳಿಗೊಂದ್ ಓಟಿ ರೀ, ಸಂಜಿಗೊಂದ್ ಓಟಿ ಅಷ್ಟ ಕುಡಿತೇನ್ರಿ ನಾನು.
ಬೆಳಿಗ್ ಒಂದ್ ಊಟಿ, ಸಂಜೆಗ್ ಒಂದ್ ಊಟಿ,
ಹ್ಮ್.
ಬರೀ ಅಷ್ಟ?
ಅಷ್ಟೇ ರೀ.
ಏನು ಮರ, ನಿಮ್ಮಪ್ಪ ಬುದ್ಧಿ ಐತಲ್ಲ, ಅಷ್ಟಕ್ಕ ಈ ನಮೂನಿ ಮಾಡತಾನು. ಏ ನೀನು ಒಂದ್ ಕೆಲ್ಸ ಮಾಡ, ನಿನಗ ಕಪ ಕರಗಬೇಕಂದ್ರ ಚಂದಾಗ ಗೋವಾದಿಂದ ಕಾಜು ತರಸ್, ಕಾಜು ಬಾಟ್ಲಿ.
ಹ್ಞೂನ್ರಿ. ಹಾ.
ಹಾ, ಬೆಳಿಗ್ ಒಂದ್ ಕ್ವಾಟ್ರ, ಸಂಜಿಗ್ ಒಂದ್ ಕ್ವಾಟ್ರ, 4 ದಿನ ಊಟಕ್ಕಿಂತ ಮೊದಲು ತಗೋ, ಅಂದ್ರೆ ಎಲ್ಲಾ ಕಡಿಮೆ ಆಕೈತೆ, ಕಪ ಗಿಪ ಎಲ್ಲಾ ಕರಗತತೆ.
ಹ್ಞೂನ್ರಿ. ಹೌದ್ರಿ.
ಹಾ, ಮತ್ ಏನೇನ್ ಮಾಡ್ತೀಪ? ಸಿಗರೇಟ ಯಾಕೆ ಹೊಡಿತೀವಿ ಒಂದ್ ದಿನಕ್ಕ?
ಸಿಗರೇಟ್ ಮಿನಿಮಮ್ ಒಂದ್ ಪ್ಯಾಕ್ದಿಂದ ಹಿಡ್ಕೊಂಡ್ರಿ ಒಂದ್ 5 ಪ್ಯಾಕ್ ಹೊಡಿತೇನ್ರಿ. ಸಂಜಿಕ್ 5, ಬೆಳಿಗ್ಗೆ 5.
5-5 ಸಿಗರೇಟ?
ಹಾ.
ಏನ್ ಪ್ಯಾಕ್ ಡಬ್ಬಿ
ಅದ ರೀ, ದುಂಡಗ ಇರ್ತದ ಪ್ಯಾಕ್ ಅದ, ರಿಂಗ್ ರಿಂಗ್ ಹೊಡಿತೇನ್ರಿ ನಾನು.
ರಿಂಗ್ ಹೊಡಿತಿ?
ಹಾ.
ಮತ್ತೇನೇನ್ ಮಾಡ್ತೀಪ? ಗಾಂಜಾ?
ಹಾ, ಗಾಂಜಾನು ಅವಾಗ ಅವಾಗ ಸೈತೇನ್ರಿ.
ಗಾಂಜಾನು ಸೈತಿ?
ಹಾ, ಈಗ ಗುಡ್ದಾಗ ಹೋಗಿರ್ತಾನಲ್ರಿ, ಅವಾಗ ಎಲ್ಲಾ ಸೈತೇನ್ರಿ ನಾನಲ್ಲಿ.
ಹಾ, ಹೌದು. ಏ ನಿನ್ನ ಪಿಸರ ಹಡಿಸಿಕೆ ಡಾಕ್ಟರ್ ಮುಂದೆ ಹೆಂಗ್ ತಗೋಲ್ಲ ನಿನಗ ಕಾಲ ಮರಿ ಏನ ಏನ.
ಆ ನಿಮ್ಮ ಅಪ್ಪನ ಮಕಾರ ನೋಡಲೆ, ಪಾಪ ಅವನ್ನ ಇಲ್ಲಿ ಮಠ ಹೇಳ್ಕೊಂಡ್ ಬಂದಾನವ.
ಮತ್ ನೀವ ಕೇಳಿರಲ್ರಿ.
ಹೆಂಗ್ ಹೇಳ್ತಾನ ನೋಡು, ಗಾಂಜಾ ಸೇತೀನಿ, ಸಿಗರೇಟ್ ಸೇತೀನಿ, ಸೇರಿ ಕುಡಿತಾನೆ ಅಂತೇಳಿ. ಎಲ್ಲಾರ ಚಂದಾಗಿ ಉದ್ಧಾರ ಆಗ್ರಿ. 20 ವಯಸ್ಸಕ್ಕ ಕುಡಿಯಾಕತ್ತಿ, ಇನ್ನೊಂದ್ ವರ್ಷಕ್ಕ ನೆಗದ್ ಬೀಳ್ತಿ ನೋಡ. 1 ಲಕ್ಷ ರೂಪಾಯಿ ಹಾಕದ್ ಬರ್ದಲ್ಲಿ ಕಿಡ್ನಿ 10 ಲಕ್ಷ 10 ಲಕ್ಷ. ಹೋಗೋಗ್ ಶನಿದ ಎದ್ದು ಎಲ್ಲಾರ ಕುಡಿದಿದ್ ನೋಡಿ ನಾನು ಕಾಲ ತೆಗಿತೇನೆ ನಿನ್ನ ಮಗನ.
ಆಯ್ತ್ ತಗೋರಿ,
ನಿಮ್ಮಂತಾರ ಗುಳಿಗೆ ಕೊಡ್ರಿ, ಗುಳಿಗೆ ಕಿಮ್ಮತ್ತು ಕೊಡ. ಹೋಗ್ ಪಟ್ನ ಹೋಗ್ ಹೋಗ್ ಹೋಗ್.
ಬರ್ತೇನ್ರಿ.
ಮತ್ತೆ ಎಲ್ಲಾರ ಕುಡ್ದಿ ಕಾಲ ತೆಗಿತೇನೆ ನೀನು. ನೆಟ್ಗ ಹೋಗ್, ನಿಮ್ಮಪ್ಪನ ಹತ್ತಿಸ್ಕೊಂಡು ಹೋಗ್ ಮನಿಗ್.
ಬಡನ ಬಾರ ಸರ್, ಒಂದ ತಾಸ ಇರ್ತಾರ ದಿವ್ಸಕ್ಕವ್ರು.
ನಡೀರಿ, ಎಷ್ಟ್ ಅವಸರ ಮಾಡ್ತೀರಿ ಹಂಗ?
ನಮಸ್ಕಾರ ರೀ ಸರ, ನಮಸ್ಕಾರ ರೀ ಸರ, ನಮಸ್ಕಾರ ರೀ ಸರ.
ಬರ್ರಿ ಬರ್ರಿ, ನಮಸ್ಕಾರ. ಕುಂಡ್ರಿ ಬಾಯಾರ, ಕುಂಡ್ರಿ ಬಾಯಾರ, ಹೇಳ್ರಿ ಏನಾಗೈತ್ರಿ?
ಡಾಕ್ಟರ್ ನಮಸ್ತೆ ರೀ.
ಸರ್ ಒಂದ್ ದೊಡ್ಡ ಸಮಸ್ಯೆ ಆಗೈತ್ರಿ. ದೊಡ್ಡದೇನ್ ಸಮಸ್ಯೆ ಅಲ್ರಿ,
ಅದು ನಾನ ಹೇಳ್ಬೇಕ್ರಿ, ಹೇಳ್ತೀರಿ?
ಮಕ್ಳು ಆಗವಲ್ರಿ, 2 ವರ್ಷ ಆತ್ರಿ.
ಮಕ್ಕಳಾಗವಲ್ಲು ದೊಡ್ಡ ಸಮಸ್ಯೆ ಅಲ್ಲ ಅಂತೀಯಲ್ಲೋ, ಹುಚ್ಚಿ ಇವ್ರು ಹುಚ್ಚಿ.
ನೋಡ್ರಿ ನನಗಲ್
ಸುಮ್ಮನೆ ಗೊತ್ತಾಗಿಲ್ಲ, ದೊಡ್ಡ ತ್ರಾಸ ಆಗಾಕತ್ ಬಿಟ್ಟೈತ್ರಿ. 2 ವರ್ಷದಿಂದ ಮಕ್ಕಳಾಗಿಲ್ಲ. ನಾನು ಎಲ್ಲಾ ದೇವ್ರಿಗೂ ಬೇಡ್ಕೊಳಕತ್ತೇನಿ, ಎಲ್ಲಾ ದೇವ್ರಿಗೂ ಹರಕೆ ಹೊರಾತೇನಿ, ಆದ್ರ ಏನ್ರಿ ಮಕ್ಳಾಗ್ವಲ್ಲು.
ಬರೇ ದೇವ್ರ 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 ಅಂತಾಳ್ರಿ, ಹೆಂಗ್ ಮಕ್ಳ ಆಗ್ಬೇಕ್ ಹೇಳ್ರಿ? ಡಾಕ್ಟರ್ ಅಂತಕ ಒಂದ್ 2 ವರ್ಷ ಆತ್ರಿ, ಹೋಗುನ್ ಹೋಗುನ್ ಅಂತ ಹೇಳಿ ಕೇಳುದಿಲ್ರಿ ಸರ್ ಅವ್ರ. ಹಂಗತ್ರ
ಮದುವೆ ಆಗಿ ಎಷ್ಟು ವರ್ಷ ಆತ್ರಿ?
ಮದುವೆ ಆಗಿ 2 ವರ್ಷದ ಮೇಲೆ 2 ತಿಂಗಳಾಗೈತ್ರಿ.
2 ವರ್ಷದ ಮೇಲೆ 2 ತಿಂಗಳು.
ಹಾ ರೀ.
ಆಗ್ಬೇಕಾಗಿತ್ತು. ಚಂದ ಕಷ್ಟ ಅದು ಪಡತಿಲ್ಲ ನೀ.
ಕಷ್ಟ ರೀ, ಬೆಳತನಕ ಕಷ್ಟ ಪಡ್ತೇನ್ರಿ. 4 ಗಂಟೆಕಂದ್ರ ಕಷ್ಟ ಚಾಲೂ ನೋಡ್ರಿ ನನ್ಗೆ. ಕಷ್ಟ ಸುಖ ಎಲ್ಲಾ ಚಾಲೂ ರೀ.
ಊಟ ಅದು ಮಾಡ್ತಿರ್ಲ, ಆರಾಮಿದಿರ್ಲ ಇಬ್ರು?
ಹ್ಞೂ ರೀ, ಆರಾಮ ಅದೇವ್ರಿ ನೋಡ್ರಿ.
3 ಊಟ ಮಾಡ್ತಾವ್ರಿ, ಒಂದ್ ಕ್ವಾರ್ಟರ್ ಸೇರೆ ಕುಡಿತೇನ್ರಿ, ಆರಾಮ್ ಪತ್ತೆ ಸೇರಿ ನಿದ್ದೆ ಮಾಡ್ತೇನ್ರಿ.
ನೀವ?
ಏ ನಾ ಶರೇಗಿರಿ ಎಲ್ಲೂ ಕುಡಿಯಂಗಿಲ್ರಿ.
ಏ ಸರಿ ಅಲ್ವಾ, ಊಟ ಅದು ಮಾಡ್ತಿಲ್ಲ ಒಟ್ಟಿಗೆ?
ಹಾ ಊಟ ಮಾಡ್ತೇನ್ರಿ, ಮಸ್ತ್ ಉಣ್ತೀನಿ ನೋಡ್ರಿ. ನಾ ಹೆಂಗದನಿ ಗಟ್ಮುಟ್ಟಾಗಿ.
ಲಾ ನೀ ಗಟಮುಟ ಕಾಣತಿ, ಇವಂದ ಯಾಕೋ ಒಂದ್ ಚೂರ ಸಂಶಯ ಬರತೈತಿ.
ಅದೇ ರೀ ಡಾಕ್ಟರ್ ನಾನು ಹೇಳತ್ತಿದ್ದು, ಈ ಬಾಳೆನದಕ್ಕೆ ಏನೋ ತ್ರಾಸ ಐತಿ, ಸಮಸ್ಯೆ ಐತಿ, ಸ್ವಲ್ಪ ನೋಡ್ರಿ ಅವ್ನ.
ಏ ಹಂಗ ಅನ್ಬೇಡ, ಎಟ್ಟಾರ ಗಂಡಕ್ಕನು ಚೆಕ್ ಮಾಡ್ತಾನ ತಡಿ, ನಾ ಹಂಗ ಅನ್ಬೇಡ.
ಅಲ್ರಿ ಡಾಕ್ಟ್ರ, ಎದ್ದುಗುಲಿ ನನ್ ಕಿಟಕಿಟಿ ಚಾಲೂ ಮಾಡ್ಬಿಡ್ತಾನ್ರಿ. ನನಗಂತೂ ಸಾಕ್ ಸಾಕ್ ಹೋಗೈತಿ ಬಾಳೆನ್ ಕಾಲ.
ಏ ಬಲಗೈ ಡಾಕ್ಟರ್ ಇರುವಾಗ ನೀ ಯಾಕೆ ಹೆದರ್ತೀವ? ಬಾರ ಇಲ್ಲಿ ಮುಂದ್ ಬಾರ.
ಸರ ಮುಂದ್ ಕುಂದ್ರ.
ಏನ್ ಕೊಡ್ಬೇಕ್ರಿ? ಅಲ್ಲಿ ಏನ್ ಗೊತ್ತಾಗ್ತೈತ್ರಿ?
ಗೊತ್ತಾಕೈತಿ ನಿನ್ನಂತಕ್ ಏನೇನ್ ಸಮಸ್ಯೆ ಐತಲ್ಲ ಎಲ್ಲಾ ಗೊತ್ತಾಕೈತಿ ಡಾಕ್ಟರ್ಗ. ನನ್ ಮ್ಯಾಲ ಹಾರಾಡ್ತಿಯಲ್ಲ, ಹಾರಾಡಿ.
ನನ್ ಸಮಸ್ಯೆ ಏನಿಲ್ರಿ, ಈಕಿನ್ ಚೆಕ್ ಮಾಡ್ರಿ. ನಂದ್ ಏನ್ ಸಮಸ್ಯೆ ಇಲ್ರಿ, ನಾ ಎಲ್ಲಾ ಬರಾಬರ್ ಅದನ್ರಿ.
ಏ ಸುಮ್ ಕುಂದ್ರ,
ಇವ್ಕಿನ್ ಚೆಕ್ ಮಾಡ್ರಿ ಈಕಿನ.
ನೀವು ನೀವು ಮಾತಾಡಕ್ ಬಂದಿರೋ, ನಂದ್ ಏನ್ರ ಕೇಳಾಕ್ ಬಂದಿರೋ ಇಲ್ಲಿ?
ಏ ಕೇಳಾಕಂತ ಬಂದೇವ್ರಿ ಸರ, ಈಕಿನ ಚೆಕ್ ಮಾಡ್ರಿ.
ತಪ್ಪಾತ್ರಿ.
ನಂದ್ ಏನು ಪ್ರಾಬ್ಲಮ್ ಇಲ್ಲ ಇಲ್ರಿ, ನಾ ಎಲ್ಲಾ ಕಡೆ ಚೆಕ್ ಮಾಡ್ಸ್ಕೊಂಡ್ ಬಂದೇನ್ರಿ.
ಏ ನಾ ಹೇಳಿನಿಲ್ಲ ನನ್ ಪ್ರಾಬ್ಲಮ್ ಏನ್ ನಿಂದ ಐತೆ ಅಂತ ಯಾಕಾರ.
ಏ ನಾ ಎಲ್ಲಾ ಡಾಕ್ಟರ್ ಕಡೆ ಚೆಕ್ ಮಾಡ್ಸ್ಕೊಂಡ್ ಬಂದೇನ.
ಏ ಏ ಸುಮ್ ಕೊಡ್ರಿ, ಕಡ್ದಾಡಕ್ ಬಂದಿರ ಇಲ್ಲ ಡಾಕ್ಟರ್ ಅಂತ
ಸುಮ್ ಕುಂದ್ರ.
ಯಾ ಡಾಕ್ಟರ್ ಅಂತ ಹೋಗಿಲ್ರಿ ಈಕೆ, ನಾನ ಎಲ್ಲಾ ಕಡೆ ಚೆಕ್ ಮಾಡ್ಸ್ಕೊಂಡ್ ಬಂದೇನ್ರಿ.
ಬಂದಿರ? ಏ ನಾ ಏನ್ ಹೇಳಕಲ್ಲ, ಏ ಕಂಪೌಂಡ್ರ
ಡಾಕ್ಟ್ರ
ಏನೋ ನೀಟ ಸಮಸ್ಯೆ ಕಾಣತೈತಿ, ನೇಟ್ ಬಾವ ಇಲ್ಲಿ.
ಚೆಕ್ ಮಾಡ್ರಿ ಈಕಿನ್, ಮೊದ್ಲು ಚೆಕ್ ಮಾಡ್ರಿ ಈಕಿನ್.
ಸೌಂಡ ಬರವಲ್ದಲ್ರಿ, ಏನ್ರಿ ಇದ?
ನನ್ನ ಅದೇ ಸಮಸ್ಯೆ ಇದ್ದ ಸೌಂಡ್ ಬಂದಿದ್ದೆ ನಿನ್ನದೇ.
ಸುಮ್ ಕುಂಡ್ರಿ, ಕುಡ್ದು ಗಿಡ್ದು ಬಂದಿ ಏನ? ಸುಮ್ ಕುಂಡ್ರಿ. ಬೇವ, ಸಮಸ್ಯೆ ಯಾಕೋ ಒಂಚೂರ ಇತ್ತ ಕಾಣಾಕತ್ತೈತಿ, ಬಗೆಹರಿಸ್ತಾನೆ ಇದನ್ನ.
ಈ ಡಾಕ್ಟರ್ ಏನೇವ ಹಾರ್ಟ್ ಅಟ್ಯಾಕ್ ಸತ್ತಿತ್ತ ನೀವ?
ಯಪ್ಪ, ನಂಗ ಗೊತ್ತಿಲ್ರಿ. ಏ ಅಡಕಾಸಿ, ಮಕ್ಕೊಂಡೇನು?
ಏ ಇಲ್ಲ ಬೇ, ವಿಚಾರ ಮಾಡದಂತ ತಡಿ ಬೇ, ದೊಡ್ಡ ಸಮಸ್ಯೆ ವಿಚಾರ ಮಾಡಿ ಹೇಳ್ಬೇಕಾಕತಿ. ಟೆನ್ಷನ್ ಕೊಡಬಾರ್ದು ನನಗ. BP ಗುಳಿಗೆ ತಗೊಂಡ್ ಬಂದಿಲ್ಲ ನಾ ಬೆಳಿಗ್ಗೆ ಮರ್ತ.
ನೀನ್ BP ತಗೊಂಡ್ ನಾ ಏನ್ ಮಾಡ್ಲಿ? ನಮ್ಮ BP ಇಲ್ಲಿ ಬಗೆಹರಿಸ್ಬೈಲ.
ಡಾಕ್ಟರ್ ನಿಮ್ಗೂ BP ಇರ್ತೈತ್ರಿ ಡಾಕ್ಟರ್ಗಳ್ರಿ.
ನಾವು ಮನುಷ್ಯರ ಹೊಟ್ಯಾಗ ಹುಟ್ಟು ಮರ, ನಮ್ಮಪ್ಪನ ಹಾಡ್ದ ನಮ್ಮನ್ನು.
ನಾವ್ ಅದನ್ನ ಏನ್ ಹೇಳತ್ತಿಲ್ರಿ. ಈಗ ನನ್ನ ಮಕ್ಳ ಆಗತ್ತಿಲ್ಲ, ಈ ಭಾಡೆನಿಂದ ಏನ್ ಪ್ರಾಬ್ಲಮ್ ಐತಿ ಅದನ್ನ ಹೇಳ್ರಿ ಅನ್ನತೀನಿ.
ನೋಡ್ರಿ, ಸಲ್ಲಿಗಂ ಬಡ್ಯಾ ಬಡ್ಯಾ ನಾತ ನೋಡ್ರಿ ಈಕಿನ್. ಮತ್ ನಮಗ್ ಬಾಳ್ ಡೇಂಜರ್ ಆಗತ್ ನೋಡ್ರಿ ಕೇಸ್. ಮತ್ ಇಲ್ಲೇ ನಿಮ್ಮ ದವಾಖಾನ್ಯಾಗ ಕೊಂದ್ ಬಿಡಾಕಿನ.
ಏ ಏನ್ ಮಾಡ್ತಿ? ಹೊಯ್ಕೋಬೇಡ, ಸುಮ್ ಕುಂದ್ರ.
ನಿಮ್ ದವಾಖಾನ್ಯಾಗ ಕೊಂದ್ ಬಿಡ ನೋಡ್ರಿ ಮತ್ತೆ
ಎಲ್ಲ ಇಟ್ಕೊಂತಾರ.
ಏ ಕಂಪೌಂಡ್ರ, ಕಂಪೌಂಡ್ರ,
ಆಕಿನ. ಇಲ್ಲ, ಕರಿಬೇಡ್ಬಿಡ್ರಿ, ಕರಿಬೇಡ್ಬಿಡ್ರಿ.
ಡಾಕ್ಟ್ರ, ನಾ ಸುಮ್
ಸುಮ್ ಕುಂಡ್ರು, ಯಾಕೆ ಓದ್ ಮಾಡತ್ತೀರ?
ಇಲ್ಲಿ ಇಲ್ಲಿ ತೋರಿ, ಇಲ್ಲಿ ತೋರಿ,
ಸುಮ್ ಕುಂದ್ರ.
ನನಗ ಟೆನ್ಷನ್ ಕೊಡಾಕ್ ಹೋಗ್ಬೇಡ್ರಿ, BP ಗುಳಿಗೆ ತಗೊಂಡಿಲ್ಲ ನಾ.
ಇಲ್ಲಿ ಇಲ್ಲಿ ತೋರಿ. ಒಟ್ ಮಕ್ಕಳ ಆಗಂಗ್ ಮಾಡ್ರಿ.
ಸೂಕ್ಷ್ಮವಾಗಿ ಮಾತಾಡ್ರಿ. ಈಗ ಸಮಸ್ಯೆ ಒಂಚೂರ ನಿಂದ ಐತಪ್ಪ.
ನಾ ಹೇಳಿಲ್ಲ, ಎಲ್ಲ ನಿನ್ನ ಪ್ರಾಬ್ಲಮ್.
ಏ ಕಂಪೌಂಡ್ರ, ಈಗ ಸಮಸ್ಯೆ ನಂತಲೇ ಐತಿ. ಮತ್ತ ಗಾಡಿ ಹೆಲ್ಮೆಟ್ ಹಾಕೊಂಡದು ಹೊಡಿತೇನ ನೀ ರಾತ್ರಿ?
ಅಲ್ರಿ ಸರ, ರಾತ್ರಿ HSU ಪೊಲೀಸರು ಇರ್ತಾರ, ಗಾಡಿ ಹಿಡಿದ್ ಹಿಡ್ದಾರ ಅಂತೇಳಿ ಹೆಲ್ಮೆಟ್ ಹಾಕೊಂಡ ಹೊಡಿತೇನ್ರಿ ನಾ. ಸ್ವಂತ ಗಾಡಿ ನಂದ ಐತ್ರಿ, ಆದ್ರೂ ಹೆಲ್ಮೆಟ್ ಹಾಕೊಂಡ ಹೊಡಿತೇನ್ರಿ ಸರ್ ನಾ.
ಆ ಹೆಲ್ಮೆಟ್ ಅಲ್ಲೋ ಯಪ್ಪ, ಇದು ಎಲ್ಲಿ ಮಂದಿ ಬಂತು? ನಾ ಬ್ಯಾರೆ ಹೆಲ್ಮೆಟ್ ಇದ್ದ ಮಾತಾಡತ್ತೇನಿ. ಏ ಗುಡ್ದಾನ ಮಂದಿ ಕೇಳ್ರಿ ಇಲ್ಲಿ.
ಹಾ, ಏನಂದ್ರಿ?
ಏ, ಇಲ್ ಬೇವಾ
ನನ್ ಗಂಡಿಗೆ ಏನಂದ್ರಿ ನೀವ?
ಬೇವಾ ಹೇಳಮಟ ಕೇಳ್ಬೆ, ಔಷಧ ಕೊಡ್ಲಿ ಬೇಡ?
ಏ ಸುಮ್ನೆ ಇರ, ಏನ್ರ ಗುಳಿಗೆ ಕೊಡ್ತಾರ ಅವ್ರು.
ಏನೋ ಬೈದ ನಿನಗವ.
ಗುಡ್ದಾಗಿನ ಮಂದಿ ಅಂತಾರ ತಗೋ ಅನಮಾಲ್ಯಾಕ. ಏನ್ ದೊಡ್ಡ ಗುಡ್ದಾಗ ಅಂದ್ರೆ ಏನ್ ದೊಡ್ಡ ತಪ್ಪಲ್ಲ. ನೀವು ಬರ್ರಿ ಸರ್, ಬರ್ರಿ, ಗುಳಿಗೆ ಬರ್ರಿ ನೀವು.
ನಾಶಿ ಪುಡಿ ಗಿಡಿ ಬರದ್ ಕೊಡ್ನ ಎತ್ಕೊಂತ ಅಡ್ಡಾಡುವಂಗ.
ಏನೋ ಅಟ್ಕೊಡಕತ್ತ ನೋಡ್ ಡಾಕ್ಟ್ರ.
ಇಲ್ಲಿ ತೋರೆ, ಅವ್ರು ಚಲೋ ಡಾಕ್ಟರ್ ಅದಾರ, ಫೇಮಸ್ ಡಾಕ್ಟರ್ ಅವ್ರ. ನಿನ್ ಕಿವಿ ಕಿವಿ ಲೂಸ್ ಅದಾವ, ಸುಮ್ಮನೆ ನೀನು ಕೇಳಿಸೋಲ್ಲ.
ಏ ಫೇಮಸ್ ಏನೋ, ನನಗಂತೂ ಇವನ್ ಕೈಯಾಗ ಛೆ.
ಕೇಳ್ರಿಲ್ಲ
ಹೇಳ್ರಿ ಡಾಕ್ಟ್ರ.
ತಮ್ಮ, ನಿಂಗೊಂದಿಟ್ಟ ನರದೋಷ ಶಕ ಕಾಣಕತ್ತತ್ ನನಗ, ಅದಕ್ಕ ನೀನು ಒಂದಿಟ್ಟ ಗುಳ್ಗಿ ಬರ್ದ್ ಕೊಡ್ತೇನೆ.
ನರದೋಸ್ತ್ರ?
ಹಾ.
ಅಯ್ಯೋ, ನಾ ಸಾಯ್ತೇನೇನ್ರಿ ಡಾಕ್ಟ್ರ, ನಾ ಬದುಕುದಿಲ್ಲೇನ್ರಿ ಡಾಕ್ಟ್ರ?
ಏ ತಮ್ಮ ಕೇಳ್, ತಮ್ಮ ಕೇಳು, ಜಲಮಕ್ಕೇನಾಗಿಲ್ಲ ನಿನಗ, ಒಂದ್ ಚೂರ ನರದೋಷ ಐತೆ.
ಏ ಸುಮ್ನಿರ, ಸುಮ್ಮನೆ ಕೇಳಲ್ಲ ಏನ್ ಹೇಳ್ದ ಮೊದಲ.
ಚಂದಾಗಿ ಅವನಿಟ್ಟ ಕಾಜು ಬದಾಮ ಉತ್ತತ್ತಿ ದ್ರಾಕ್ಷಿ ಹಣ್ಣ ಹೊಡಿ.
ಅಲ್ರಿ ಡಾಕ್ಟ್ರ, ಅಲ್ಲ ನಂಗ ನಾಗದೋಷ ಐತಿ, ಇವಾಗ ನರದೋಷ ಐತಿ. ಯಪ್ಪ ಯಪ್ಪ.
ಎಂತೆಂತ ದೋಸ್ತಗಳೆಲ್ಲ ನಮ್ಮ ಮನೆಗೆ ಒಬ್ಬ ಗೊತ್ತಾಗಲ್ರಿ ಸರ. ಹೆಂಗ್ ಮಾಡುದ್ರಿ ನಾವಿನ್ ಹೆಂಗ್ ಮಾಡುದ್ರಿ ಸರ?
ರೀ, ನೀವೇ ಹೇಳ್ರಿ
ನೀನು
ನಾ ಬದುಕನಂತೀರ ಬ್ಯಾಡ ಅಂತೀರ ಡಾಕ್ಟ್ರ?
ಜರಾ.
ನಂಗ ನಾಲ್ಕು ದೋಷ ಐತೆ ಅಂತ ಬುಸ್ ಅಂತ ಹಾವುಗಳು ಬರ್ತಾವಂತ, ಇವು ನರ ದೋಷ ಐತೆ ಅಂತ, ಇವು ನರಾನ ಸೇರ್ ಹೊಂಟೈತಂತ. ಹೆಂಗ್ರಿ ಡಾಕ್ಟರ?
ಒಂದ್ ನೀಟ ಕೇಳ್ರಿ ಬೇ, ಇಲ್ಲಿ ಏನಾಗುದಿಲ್ಲ, ತಲಿ ಕೆಡ್ಸ್ಕೊಬೇಡ್ರಿ. ನಾನು ಗುಳ್ಗಿ ಬರ್ದ್ ಕೊಡ್ತೇನೆ, ಗುಳ್ಗಿ ತಗೋರಿ. ಮಸ್ತಾಗೆ ದಿನ ಕಾಜು, ಬದಾಮ, ಉತ್ತತ್ತಿ, ದ್ರಾಕ್ಷಿ ಚಂದ ನೀ ತಿನ್ನು.
ಈಗೀಗ ತಿನ್ಸ್ಬೇಕನ್ರಿ?
ಆಕಿ ತಿಂದ್ ತಿಂದ್ ನಿನ್ನ ಎತ್ತಿಗೆವಂಗಾಗ್ಯಾಳ. ನೀ ತಿನ್ನ.
ನಾ ತಿನ್ಬೇಕ್ರಿ?
ಚಂದಾಗ ತಿನ್ನು, ಶುಂಠಿ ಬೇರಾಗಿ ಚಂದಾಗೆ ತಿಂದ ಕ್ಯಾಸ ಪವರ್ ಫುಲ್ ಆಗಿ 8 ದಿನ ನಿದ್ದಿನ ಮಾಡಿರ್ಬಾರ್ದು ನೀ.
ಶುಂಠಿ ತಿನ್ಬೇಕ್ರಿ?
ನೋಡ, ಅವಳಿ ಜೋಳಿ ಮಕ್ಳಕ್ಕ.
ಜರ ಶುಂಠಿ ಅಂದ್ರೆ ಶುಂಠಿ ತಿನ್ಬೇಕ್ರಿ?
ಶುಂಠಿ ತಿನ್ನುದಲ್ಲೋ
ಹಾ.
ಸುಮ್ನಿರ ಡಾಕ್ಟರ್, ಪಟ್ನ ಗುಳಿಗೆ ಬರೀರಿ, ನಾ ಹೊಕ್ಕೇನ್ ಮೊದಲ.
ಏನು ಯಪ್ಪ.
ನಾ ದೇವ್ರ ನೋಡ್ಬೇಕು ಈಗ ಮೊದಲು. ಇದು ನೋವಾಕತ್ ನನಗ.
ಏ ಡಾಕ್ಟರ್ ಅದಾನ, ದೇವ್ರಿಗೆ ಇವ್ರ ಏನಿಲ್ಲ. ನಾ ಡಾಕ್ಟರ್ ಗುಳಿಗೆ ಕೊಟ್ರ ಮಕ್ಕ ಚಾಲೋನ ಅವಳ ಜೋಳಿ ಯಾಡ ಅವಂಗಿಲೆ.
ನಿನ್ ಕೈಯಾಗ ಕಿಶಾಕಾಗ್ಲಿಲ್ಲ, ಇಲ್ಲಿ ಹೇಳಾಕತ್ತೀನ. ಅಲ್ಲಿ ದೇವ್ರ ಹೋಗುನ, ದೇವ್ರ ಬೇಡ್ಕೊಂಡ್ ಸುಮ್ನಿರಿ.
ಇಲ್ಲಿ ಡಾಕ್ಟರ್ ಅಂತ ಬಂದೇವೆ, ಗುಳಿಗೆ ಬರ್ದ್ ಕೊಡ್ತಾರ, ಹೋಗಿ ತೊಗೊಂಬರ್ರಂತ ಬರಬ್ಬರ್.
ಏ ಸುಮ್ನಿರಿ, ಒದರ್ಬೇಡ್ರಿ. 4 ದಿನ ಮಾಡ್ತಾನ ಬರ್ಕೊಡಾಕ.
ಬೇವಾ ಅಡಿ ಬೇ, ತೋರಿ, ತಳಗ ಮೆಡಿಕಲ್ ಐತಿ, ತಗೊಂಡ್ ಕ್ಯಾಸ್ ಹೋಗ್ರಿ. 8 ದಿನದಾಗ ಅನ್ಕೊಡ್ದ ಕೆಲಸ ಪಕ್ಕ. ಬಲಗೈ ಡಾಕ್ಟರ್ ಅದನ್ನ.
ಯಪ್ಪ, ಇಷ್ಟು ಗುಳಿಗೆ ಬರ್ದಾನಲ್ಲೋ, ತಗೋತೀನಿ.
ಅರ್ಧ ತಗೊಂಡ್ ಹೋದ್ರ ನಡಿತೈತನ್ರಿ ಇದ್ರಾಗ್ರಿ?
ಅರ್ಧ ಕೆಲಸ ಆಗುಲ್ಲು, ಇನ್ನೊಂದಿಟ್ಟು ಚಂದ ಐತಿ ತಗೋ, ಇನ್ನೊಮ್ಮೆ ಕಡಿಮೆ ಬರಿತಾನಂತ. ಎದ್ದ
ಡಾಕ್ಟ್ರ, ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈ ತರ ಒಂದೊಂದ್ ಗುಳಿಗೆನೂ ಬಿಡಲ್ರಿ, ಅಟ್ಟು ನುಂಗಿಸ್ತೇನೆ. ಹೋಗಿ ಬರ್ತೇನ್ರಿ.
ಹೋಗ್ ಬರ್ರಿ, ಹೋಗ್ ಬರ್ರಿ,
ಬರ್ರಿ, ಹೋಗ್ ಬರ್ತೀರಿ ಡಾಕ್ಟರ್.
ಹೋಗ್ ಬರ್ರಿ.
ಹೋಗಿ ಬರ್ತಾರ.
ರೊಕ್ಕ ಏನ್ ಮಕ್ಳ ಆದ್ಮೇಲೆ ಕೊಡೋರ್ನ?
ಮತ್ ಹೆಂಗ್ ಗ್ಯಾರಂಟಿ ನಮಗ? ಮಕ್ಳ ಆಗ್ಬೇಕೈತಲ್ರಿ, ಡಬಲ್ ಕೊಡ್ತೇವ್ರಿ. ಮತ್ ಈಗ ಏನಿಲ್ಲ ಇಲ್ರಿ ರೊಕ್ಕ, ಅದು ಪರಿಚಯ ಮೇಲೆ ಬಂದೇವ್ರಿ ನಾವ್.
ಬರ್ರಿ.
ಪರಿಚಯ ಬಂದ್ ನೋಡ್ಪ.
ಏ ನಿನ್ ಹೆಸರು ಹೇಳೋ ಇಲ್ಲಿ, ಉದ್ರಿ ಖಾತೆದ ಬರ್ಕೋತ. ನಿನ್ ಹೆಸರು ಹೇಳೋ ಇಲ್ಲಿ. ಹೆಸರು ಏನ್ ನಿಂದು?
ನನ್ನ ಹೆಸರು ರೀ, ನನ್ನ ಹೆಸರ
ಮಂಜುನಾಥ್ ರೀ.
ಮಂಜುನಾಥ್.
ನನ್ ಜೋಡಿ ಶಂಕ್ರೆ ಒಂದ್ ಬರ್ಕೋರಿ.
ಶಂಕರವ್ವ.
ನಾವ್ ಬಂದ್ ಕೊಡ್ತೀವಿ ತಗೋರಿ, ನಿಮ್ಮ ರೊಕ್ಕ ಇಟ್ಕೊಂಡ್ ನಾವೇನ್ ಉದ್ದಾರ ಆಗಲ್ಲ. ಬರ್ರಿ ಪಟ್ನ.
ಎಷ್ಟ್ ಮಾತಾಡ್ತಾರ ಇವ್ರು?
ಯಾಕ ಯಾಕ ಏನಂತ ನೋಡ್, ನಾ ಹೇಳಿಲ್ಲ ಡಾಕ್ಟರ್ ಅಂತ ಹೋಗಿದ್ದಕ್ಕ. ಹಾ, ತಲಿ ಸುತ್ತಲ್ಲದು.
ತಲೆ ಸುತ್ತ ಬರಾತೈತ್ರಿ.
ಡಾಕ್ಟರ್ ಹೋಗಿ ಬಂದಿವಿ ಅಂತ ಹೋಗಿ ಬಂದಿವಲ್ಲ, ಮಕ್ಕಳ ಆಗುವಂಗ ಡಾಕ್ಟರ್ ಮಾಡ್ಯಾನು. ಇನ್ನೇನ್ ಟೆನ್ಷನ್ ತಗೋಬೇಡ. ಅಂತೂ ಇಂತೂ ಒಟ್ಟು ಮಕ್ಕಳಾಗತ್ತಲ್ಲ.
ರೀ. ಆ ಡಾಕ್ಟರ್ ಏನ್ ಹಚ್ಚಿರಿ? ಆ ಡಾಕ್ಟರ್ ಏನಿಲ್ಲ, ಎಲ್ಲಾ ದೇವ್ರದೈತಿ. ನಾ ಬೆಳಿಗ್ಗೆ ಎದ್ದು ಕೂಡ್ಲೆ ಪೂಜೆ ಮಾಡ್ತಿದ್ನಲ್ಲ, ಆ ದೇವ್ರ ಕೊಟ್ಟ ನಂಗ್ ಮಕ್ಳ. ಬರ್ರಿ.
ದೇವ್ರಾರ ಕೊಡವಲ್ಲ, ಡಾಕ್ಟರ ಕೊಡವಲ್ಲ, ನಾರ ಕೊಡವಲ್ಲ, ಅಂತೂ ಇಂತೂ ಒಟ್ಟು ಮಕ್ಕಳ ಅದವಲ್ಲ, ಸಾಕ. ಅದ ಒಂದ್ ನಮ್ ಪುಣ್ಯ.
ನೀವು ಅವ್ರ ಇವ್ರದೆಲ್ಲ ಹೇಳಕ್ ಹೋಗ್ಬೇಡ್ರಿ. ನಾ ಹೇಗಾತ ನನ್ಗ ಅವ್ರ ಇವ್ರದ್ ಹೇಳಿದ್ರ ಆಗ್ ಬರಂಗಿಲ್ಲ ನೋಡ್ರಿ. ಯಾಕಂತಂದ್ರ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ತಿದ್ ನಾನ್, ಹರಕೆ ಹೊತ್ಕೋತಿದ್ ನಾನ್, ನಂಗ್ ಚಲೋ ದೇವ್ರ ಲಗುಟ್ನ ಮಕ್ಳ ಕೊಡ್ಪಾ ಅಂತ ನಾನ್ ಕೇಳಿದ್ದೇನೆ ದೇವ್ರ ಹತ್ತಿಕ. ನೀ ಏನ ಕೇಳ್ತೀನ? ದಿನಾ ದಿನ ವಟ ವಟ ಪಿಟಿ ಪಿಟಿ ಮಾಡ್ತಿದ್ದೀನಿ ನಂಗ.
ಅದೇನ್ರ ಗೊತ್ತಿದ್ ಗ್ಯಾರಂಟಿನ ಕಾಮಿಡಿನ?
ಗ್ಯಾರಂಟಿ ರೀ.
ಗ್ಯಾರಂಟಿ.
ಹಾ.